ವೇದಿಕೆ ಮೇಲೆ ನಮ್ಮ ಸಹಕಾರಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸ್ಪರ್ಧಾಳುಗಳೇ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸರಗಾವದ ಹಿರಿಯರೇ ಅಣ್ಣ ತಮ್ಮಂದಿರೇ ಯುವಕರೇ ಹಾಗೂ ಮುದ್ದು ಮಕ್ಕಳೇ ಇವತ್ತಿನ ದಿವಸ ಒಂದು ಒಳ್ಳೆಯ ಹೋರಾಟವನ್ನು ತಾವು ಎಲ್ಲ ಕೈಗೊಂಡಿದ್ದೀರಿ ಶಿರಗಾಂವದಲ್ಲಿ ಸಿರಗಾಂವ್ ಗ್ರಾಮ ಹಾಗೂ ಇದಕ್ಕೆ ಸಂಬಂಧಪಟ್ಟಂಥ ಗಿರಗಾಂವ್ ಎರಡೂ ಹಳ್ಳಿಗೆ ಸಂಬಂಧಪಟ್ಟಂಥ ಏನು ಷೇರ್ದಾರರೀರಿ ಆ ಷೇರ್ದಾರರನ್ನ ಮನಸ್ಸನ್ನು ಒಲಿಸಬೇಕಾಗಿದೆ ಅಲ್ಲೇ ಈ ಸಹಕಾರಿ ಸಂಘ ಇರೋದು ನಮ್ಮೆಲ್ಲರಿಗೂ ಏಳಿಗೆಗೋಸ್ಕರ ತಾವೆಲ್ಲ ಶೇರ್ ಅಮೌಂಟ್ ಇಟ್ಕೊಂಡು ಅದನ್ನು ಪತ್ತು ಬೆಳೆಸಿದ್ದೆವು ಅಲ್ಲಿ ಸಾಕಷ್ಟು ವಿಚಾರಗಳು ಅದಾವೆ ತಮಗೆ ಬೇಕಾಗುವಂಥವು ರೈತರಿಗೆನ ಬೇಕಾಗುವಂಥವು ನಿಮಗೆಲ್ಲರಿಗೂ ಸವಲತ್ತನ್ನು ಅಲ್ಲಿಂದ ಪಡಿತಕ್ಕಂಥದ್ದು ಈಗಾಗಲೇ ಸಾಕಷ್ಟು ಸೊಸೈಟಿಗಳನ್ನಾಗ ನಾವೆಲ್ಲ ಅಡ್ಡಿ ಅಡ್ಡಿ ನೋಡಿದ್ದೀವಿ ಅಲ್ಲಿ ಮಂದಿ ಕಂಪ್ಲೇಂಟ್ ಮಾಡಿದ್ದು ನೋಡಿದ್ದೀವಿ ಒಂದು ಎಂಬತ್ತು ಸಾವಿರ ರೂಪಾಯಿ ಲೋನ್ ತಂದಿರ್ತಾರೋ ಬಿ ಸಿ ಸಿ ಬ್ಯಾಂಕಿನಿಂದ ಡೈರೆಕ್ಟ್ರ್ ಇರ್ತಾರೋ ಅಥವಾ ಎಮ್ ಎಲ್ ಎರ್ತಾರ ಈ ಸೊಸೈಟಿಗಳು ಕೆಲವೊಂದು ಓಟ್ ತಗೊಂಡು ಆರ್ ಜಿ ಸಿ ಡೈರೆಕ್ಟ್ರ್ಗಳು ಅಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಡೈರೆಕ್ಟ್ರ್ ಡೈರೆಕ್ಟರ್ ಆಗಿರ್ತಾರೆ ಆ ಡೈರೆಕ್ಟರ್ದ ಕೈವಾಡ ಇರ್ತದೆ ಇಲ್ಲಿ ಇಲ್ಲಿ ಅಧ್ಯಕ್ಷರಿಗೆ ಅಧ್ಯಕ್ಷರೆಲ್ಲ ಒಬ್ರ ವೋಟ್ ಓಟ್ ಅದಕ್ಕೆ ಆ ಅಧ್ಯಕ್ಷರ ಸೊಸೈಟಿ ಅಧ್ಯಕ್ಷರು ಇಲ್ಲಿ ನಿಮ್ದು ಎಲ್ಲ ಪರ್ಮಿಷನ್ ತಗೊಂಡು ಡೈರೆಕ್ಟರ್ದು ಪರ್ಮಿಷನ್ ತಗೊಂಡ್ ಒಬ್ರ ಓಟ್ ಹಾಕ್ತಾರೆ ಅವ್ರು ಒಬ್ರದ ಯಾಕರ ಇಟ್ಕೊಂಡಾರ ಆ ಥರ ರಾಜಕೀಯ ಮಾಡಿ ಯಾಕೆ ಇಟ್ಕೊಂಡಾರ ెల్గే ఓటెన్ జవాదారి కొట్బడదు ఆమె ఒబన అంద్ర అవుగా ఈజీ ఆకత అది గాల్క ఆ డైరెక్టర్గా హోళ్ళు సొసైటీ అథవా హెట్ సొసైటీ ఇప్పైటీ అవుగ యాక ఈజి ఆకతి ఒబన్న అధ్యక్షన్ కంటే తగబోదు ఒక్క దీడ్ లక్ష ఎరక్ష ಆದ್ರ ಇಲ್ಲಿ ಏನು ಹನ್ನೆರಡು ಮಂದಿ ಏನ್ ಹನ್ನೆರಡು ಮಂದಿನ ಖರೀದಿ ಮಾಡಕ್ ನಾವು ಅದ್ರಾಗ ಅದ್ರ ಗೊಬ್ಬರ ಗದ್ದಲ ಮಾಡತ್ತ ಅದಕ್ಕಾಗಿ ಇಂಥದ ಎಲ್ಲ ಅನ್ನೋದಕ್ಕೆ ಇವನ್ನೆಲ್ಲ ವ್ಯವಸ್ಥಿತವಾಗಿ ಬ್ಯಾಂಕ್ ಮಾಡಿಕೊಂಡಾರ ಈ ನಮನಿ ಮಾಡಿಕೊಂಡ ಮಾಡ್ತಾರೆ ಮತ್ತೆ ಡಿ ಸಿ ಸಿ ಬ್ಯಾಂಕ್ನಿಂದ ಏನು ಇಲ್ಲಿ ಸಹಕಾರಿ ಸಂಘಕ್ಕೆ ಲೋನ್ ತರ್ತಾರೆ ರೈತರು ಆ ರೈತರ ಸಾಲ ತೆಗೆಯೋದು ರಿನ್ಯೂವಲ್ ಮಾಡೋದು ಮತ್ತು ಸೈಲ ಬಟೋಡೆ ಮಾಡೋದು ಈ ವ್ಯವಸ್ಥೆ ಒಳಗೆ ಭಾಳಷ್ಟು ಅನ್ಯಾಯ ಇದು ಒಂದು ವಿಚಾರದಾಗ ಅನ್ಯಾಯ ಅನ್ಯಾಯಿತ ಎಂಬತ್ತು ಸಾವಿರ ರೂಪಾಯಿ ನಿಮ್ಮ ಉತಾರ ಮೇಲೆ ಭೋಜ ಹರಿಸಿರ್ತಾರ ಇಲ್ಲಿ ಕೊಡೋದು ಇಪ್ಪತ್ತು ಸಾವಿರ ಹತ್ತು ಸಾವಿರ ಅವನ್ನ ಮಾರಿ ನೋಡೋದು ಅವನ್ನ ವ್ಯವಸ್ಥಿತ ನೋಡೋದು ಅವನ ಹೊಲ ಎಷ್ಟೈತಿ ನೋಡೋದು ಆ್ಯಕ್ಟಿವ್ ಇದ್ದ ನಾಲ್ಕು ಮಂದಿ ಮುಂದೆ ಹೇಳುವಂಥವಿದ್ದಂದ್ರೆ ಒಂದು ಹತ್ತು ಸಾವಿರ ಕೊಡುದು ಅವನ ಮಬ್ಬಿದ್ದ ಯಾರ್ದು ಮುಂದೆ ಹೇಳುವಂತ ವ್ಯಕ್ತಿ ಇಲ್ಲ ಎಲ್ಲಿ ಹೋಗೋದಿಲ್ಲ ಅವನ ಉತ್ಪನ್ನ ಕಡಿಮೆ ಇತ್ತಂದ್ರೆ ಅವ್ಗೆ ಐದು ಸಾವಿರ ಹತ್ತು ಸಾವಿರ ಕೊಡೋದು ಯಾಕಂದ್ರ ಆಮೇಲೆ ಏನ್ ಹೇಳೋದು ಆ ಹೊಲದ ಉದಾಹರಣೆ ಎಂಬತ್ ಸಾವಿರ ಅವ್ರ ತಕೊಂಡಿರ್ತಾನ ಅವನು ಡೈರೆಕ್ಟರ್ ತಕೊಂಡಿರ್ತಾನು ಅಧ್ಯಕ್ಷ ತಕೊಂಡಿರ್ತಾನು ಆ ಸೆಕ್ರೆಟರಿ ಇದು ಮೂರ ಮಂದಿಗೆ ವಿಚಾರ ಗೊತ್ತಿರ್ತದೆ ಇನ್ನು ಉಳಿದ ಡೈರೆಕ್ಟರ್ ಯಾರಿಗೂ ಗೊತ್ತಿರೋ ಆ ಲೆಕ್ಜರ ಅಧ್ಯಕ್ಷಗೊಬ್ಗೆ ಸೆಕ್ರೆಟ್ರಿಗೆ ಮತ್ತು ಆ ಡೈರೆಕ್ಟರ್ ಏನಿರ್ತಲ್ಲ ಲೋನ್ ಕೊಡಿಸ್ತಿರ್ತಾನೆ ನಿಮ್ಮ ಮೂರು ಸೊಸೈಟಿಗೆ ಅವ್ಗೆ ಇವು ಮೂರ ಮಂದಿಗೆ ಗೊತ್ತಿರ್ತದೆ ಇದನ್ನೆಲ್ಲ ದುಡ್ಡು ಹಾಕೋದು ತೆಗಿಯೋದು ಯಾರು ಮಾಡ್ತಿರ್ತಾರಪ್ಪ ಅಂದ್ರೆ ಅಲ್ಲಿ ಪಿ ಎಲ್ ಡಿ ಬ್ಯಾನ್ ಡೈರೆಕ್ಟ್ರು ಏನಾಗಿರ್ತಾರಲ್ಲ ಆ ಡೈರೆಕ್ಟರ್ ಡಿ ಸಿ ಸಿ ಬ್ಯಾಂಕ್ ಏನತ್ತಲ್ಲ ಅಲ್ಲಿ ಬೆಳಗಾವಿ ಜಿಲ್ಲಾತ ಅಲ್ಲಿದೆ ಅಲ್ಲಿ ಅಧ್ಯಕ್ಷರ ಮಾಡಿರ್ತಾನೋ ಅಲ್ಲಿ ಉಪಾಧ್ಯಕ್ಷರ ಇರ್ತಾರೋ ಅಲ್ಲಿ ಡೈರೆಕ್ಟ್ರ ಅದನ್ನ ಜವಾಬ್ದಾರಿ ಓದ್ತಿಲ್ಲ ನಮ್ಮಲ್ಲೆಲ್ಲ ಡೈರೆಕ್ಟ್ರ್ ಆಯ್ಕೆ ಆದಂಥ ಡೈರೆಕ್ಟರ್ ಆ ಸೊಸೈಟಿಗೋಗಿ ಜವಾಬ್ದಾರಿ ಬರ್ತಾರೋ ಇಲ್ಲಿ ಏನು ಅಧ್ಯಕ್ಷರ ಹೊತ್ಕೋತಾರೋ ಉಪಾಧ್ಯಕ್ಷರು ಹೊತ್ಕೋತಾರೋ ಏನು ನಿಮ್ಮ ಡೈರೆಕ್ಟರ್ ಹೊತ್ಕೊತಾರೋ ನನಗೆ ಗೊತ್ತಿಲ್ಲ ಆದರೆ ಉತಾರ್ದಾಗ ಎಂಬತ್ತು ಸಾವಿರ ರೂಪಾಯಿ ಇರಿಸಿದ್ದಕ್ಕೆ ನಿಮಗೇನು ಹೇಳ್ತಾರಂದ್ರೆ ಊರಾಗ ನಿನಗೆ ಮುಂದಿನ ವರ್ಷಕ್ಕೆ ಲೋನ್ ಹೆಚ್ಚಿಗೆ ಮಾಡಬೇಕಾಗೈತಿ ಹೆಚ್ಚಿಗೆ ಲೋನ್ ಮಾಡಬೇಕಾದ್ರೆ ನೀನು ಹೊಲದಾಗ ತಾಕತ್ತು ಎಷ್ಟೈತಿ ನೀ ಎಷ್ಟು ಬೆಳಿತಿ ಏನು ಮಾಡ್ತಿ ಅನ್ನೋದಕ್ಕೆ ನಿನಗೆ ನಿನಗೆ ಸಾಲ ಹೆಚ್ಚಿಗೆ ಕೊಡಿಸ್ಬೇಕಾಗೈತಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಬಿಟ್ಟು ಹೆಚ್ಚಿಗೆ ಕೊಡಿಸ್ ಬರೋದಿಲ್ಲ ಆ ಉದ್ದೇಶಕ್ಕೆ ಎಂಬತ್ತು ಸಾವಿರ ರೂಪಾಯಿ ನಾನು ಈಗ ಅದನ್ನು ಭೂಜೆ ಏರ್ಸಕ್ಕೆ ಹಚ್ಚಿದ್ದೀನಿ ನೀ ಏನು ತಗರಾರ ತೆಗಿಬೇಡ ಅಂತ ಹೇಳ್ತಾರೆ ಹಂಗೆ ಹಂಗೆ ಹೇಳ್ತಾರೆ ಇವ್ರಿಗೆ ಅದಕ್ಕೆ ಇದನ್ನು ಯಾಕೆ ಹೇಳ್ತಾರಂದ್ರೆ ಆ ಎಂಬತ್ತು ಸಾವಿರ ರೂಪಾಯಿ ತಕ್ಕಲ್ಲಿ ಇವ್ರು ಬಳಸಿಬಿಟ್ಟಿರ್ತಾರೆ ಇವು ಕೊಡೋದು ಇಪ್ಪತ್ತು ಸಾವಿರ ಇವ್ಗೆ ಏನಂತಾರೋ ಉತಾರ ಹೋಗಿ ತೆಗೆದು ನೋಡಿದಾಗ ಗೊತ್ತು ಅಲ್ಲಿ ನನಗೆ ಕೊಡೋದು ನಾನು ಬ್ಯಾಡಂತೇಳಿ ಇಪ್ಪತ್ತು ಸಾವಿರ ಹೇಳೇನೆ ಎಂಬತ್ತು ಸಾವಿರ ಹೆಂಗೆ ಅರವತ್ತು ಸಾವಿರ ರೂಪಾಯಿ ಯಾರು ಕಟ್ಟವಳು ಆ ಚಿಂತೆ ಒಳಗೆ ಇವ್ ಇರ್ತಾನೋ ಗಡಲ್ಲ ಹೋಗಿ ಕೇಳ್ತಾನ ಅಲ್ಲಿ ಸೊಸೈಟಿಯಾಗಿ ಏನು ರೀ ಇದು ನಾ ತೊಗೊಂಡಿದ್ದು ಇಪ್ಪತ್ತು ಸಾವಿರ ಎಂಬತ್ತು ಸಾವಿರ ಯಾಕೆ ನೀವು ಭೋಜ ಇರ್ಸಿರಿ ಆಮೇಲೆ ಅವ್ನು ಹೇಳ್ತಾರೆ ಏ ಭಾಳ ಭಯ ಮಾಡ್ಬೇಡ ನೀ ಭಾಳ ಭಯ ಮಾಡಬೇಡ ಆ ರೊಕ್ಕದ ಜವಾಬ್ದಾರಿ ಸೊಸೈಟಿ ಡೈರೆಕ್ಟರ್ ಅದವರು ಅಥವಾ ಅಧ್ಯಕ್ಷರದವರು ನಾವು ಅದೇವ್ ನೀ ವಿಚಾರ ಮಾಡಬೇಡ ನಿನಗೆ ಯಾಕೆ ಅದನ್ನ ಇರಿಸಿದ್ದೇವೆ ಅಂದ್ರೆ ಮುಂದಿನ ವರ್ಷಕ್ಕೆ ನೀನು ಲೋನ್ ಹೆಚ್ಚಿಗೆ ಮಾಡಬೇಕು ನಿನ್ನ ದೊಡ್ಡವನ್ನು ಮಾಡಬೇಕು ನಿನ್ನ ಕೊಡಿಸ್ಬೇಕು ಅನ್ನೋ ಇದಕ್ಕೆ ಮಾಡಿದ್ದೀವಿ ನೀ ಏನು ತುಂಬೋದು ಬಿಡೋದು ಗರ್ಜಿಲ್ಲ ನೀ ಇಪ್ಪತ್ತು ಸಾವಿರ ರೂಪಾಯಿ ತುಂಬೋ ಎಪ್ಪತ್ತಾರು ನಮ್ಮ ಅಂತೇಲಿ ಇರ್ತದ ಈದ್ ಯಾವ ಲೆಕ್ಕ ಇಂಥವು ಅವನು ನಿಮಗೆ ಮುಂದೆ ಗಂಡನೆಗೆ ತರೋದಿಲ್ಲ ಅವರು ಅದಕ್ಕಾಗಿ ಇದು ಒಂದು ವಿಚಾರ ಅಷ್ಟೇ ಕಳ್ಕೊರಿ ಭಾಳಷ್ಟು ಅದಾವ ಅದ್ರ ಬಗ್ಗೆ ಅದರ ಹಿನ್ನೆಲೆ ಹೇಳೋಕ್ಕೆ ಅದನ್ನು ಬೇಡ ಟೈಮ್ ಇಲ್ಲಿಗೆ ಈಗ ಚುನಾವಣೆ ಐತಿ ಚುನಾವಣೆ ಅಂತ ಮಾಡೋದು ಆ ನಂತರ ಈಗ ಓಟ್ ಯಾರ್ಯಾರು ನೀವು ಓಟ್ ಹಾಕ್ಸಿರೋದೇ